ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ number.
balu Belagundi ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸ್ತಾ ಇರುವಂತಹ ಗಾಯಕ balu belagundi ಒಂದೇ ಒಂದು ದಿನದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೇಂಜ್ಗೆ ಸದ್ ಮಾಡಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಸಿನಿಮಾ ಸ್ಟಾರ್ಗಳು ಹಾಗೇನೆ ಕಿರುತೆರೆಯ ಸ್ಟಾರ್ಗಳು ಬೇರೆ ಬೇರೆ ಸೆಲೆಬ್ರಿಟಿಗಳನ್ನ ತಮ್ಮ ಹಾಡಿನ ರೀಲ್ಸ್ಗೆ ಕುಣಿಸುವ ಹಾಗೆ ಮಾಡಿದ್ದಾರೆ balu belagundi. ಆ ರೇಂಜ್ಗೆ ಅವರು ತಮ್ಮ ಟ್ಯಾಲೆಂಟ್ ಮೂಲಕ ಇದೀಗ ಸದ್ ಮಾಡ್ತಾ ಇದ್ದಾರೆ. ಬಹುತೇಕರಿಗೆ balu belagundi Haveri ಜಿಲ್ಲೆಯವರು ಅನ್ನೋದು ಗೊತ್ತಿದೆ. ಆದ್ರೆ ಅವರ ಕುಟುಂಬದ ಹಿನ್ನೆಲೆ ಏನು, ಅವರ ಅಪ್ಪ ಅಮ್ಮ ಏನ್ ಮಾಡ್ತಾರೆ, ಅವರ ಕುಟುಂಬ ಹೇಗಿದೆ, ಹೀಗೆ ತಿಳ್ಕೊಳ್ಳುವಂತಹ ಕುತೂಹಲ ಸಾಕಷ್ಟು ಅಭಿಮಾನಿಗಳಲ್ಲಿ ಇದ್ದೇ ಇದೆ. ಅಂತಹ ಅಭಿಮಾನಿಗಳಿಗಾಗಿ ಒಂದಷ್ಟು ಮಾಹಿತಿಯನ್ನ ನಾವು ಹೊತ್ತು ತಂದಿದ್ದೇವೆ. ಸ್ನೇಹಿತರೆ, ಅಂದಹಾಗೆ balu belagundi ಹುಟ್ಟಿ ಬೆಳೆದಿದ್ದು ಹಾವೇರಿ ಜಿಲ್ಲೆಯ ಕುರ್ತಿಕೊಪ್ಪ ಅನ್ನೋ ಗ್ರಾಮದಲ್ಲಿ. ಮೂರನೇ ಕ್ಲಾಸ್ ತನಕ ಅವರು ಓದ್ತಾರೆ. ಆ ಬಳಿಕ ಶಾಲೆಯನ್ನ ಕಂಟಿನ್ಯೂ ಮಾಡೋದಿಲ್ಲ, ವಿದ್ಯಾಭ್ಯಾಸವನ್ನ ಅಲ್ಲಿಗೆ ಅವರು ನಿಲ್ಲಿಸ್ಬಿಡ್ತಾರೆ. ಆರಂಭದಿಂದಲೂ ಕೂಡ ಅವರಿಗೆ ಓದಿನಲ್ಲಿ ಆಸಕ್ತಿ ಅಷ್ಟಕ್ಕಷ್ಟೇ, ಅವರ ಒಲವು ಸಂಗೀತದ ಕಡೆ ಇರುತ್ತೆ. ಹಾಗಾಗಿ ಅದರಲ್ಲೇ ಅವರು ಕಳೆದು ಹೋಗ್ತಾರೆ. ಕುರಿಗಳನ್ನ ಮೇಯಿಸುವಂತಹ ಸಂದರ್ಭದಲ್ಲೂ ಕೂಡ ಹಾಡುಗಳನ್ನ ಹಾಡ್ತಾ ಸಾಹಿತ್ಯವನ್ನ ಬರೀತಾ ಅದಕ್ಕೆ ಧ್ವನಿಯಾಗುವಂತ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಈತನಿಗೆ ಓದು ಇನ್ನು ತಲೆಗೆ ಹತ್ತೋದಿಲ್ಲ, ಸಂಗೀತದಲ್ಲಿ ಏನೋ ಸಾಧನೆ ಮಾಡ್ಬೇಕು ಅಂತ ಬಯಸ್ತಾ ಇದ್ದಾನೆ ಅಂತ ಆತನ ಮನೆಯವರು ಕೂಡ ಅವರಿಗೆ ಒಪ್ಪಿಗೆಯನ್ನ ಕೊಡ್ತಾರೆ. ಅದರಂತೆ ಅವರು ಸಂಗೀತದಲ್ಲೇ ನಿರಂತರವಾಗಿ ತೊಡಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಪರಿಣಾಮ ಇವತ್ತು ಇಷ್ಟು ದೊಡ್ಡ ಗಾಯಕರಾಗಿದ್ದಾರೆ. ಅಂದಹಾಗೆ ಇಂದಿಗೂ ಕೂಡ ಕೊರ್ತಿಕೊಪ್ಪ ಗ್ರಾಮದಲ್ಲಿ balu belagundi ಅವರ ತಂದೆ ರಾಯಪ್ಪ ಹಾಗೇನೆ ಅವರ ತಾಯಿ ಅಕ್ಕಮ್ಮ ವಾಸವಿದ್ದಾರೆ. ಕುರುಬ ಸಮುದಾಯಕ್ಕೆ ಸೇರಿದವರು balu belagundi. ಇವರಿಗೆ ಇಬ್ರು ಅಣ್ಣಂದಿರು ಹಾಲೇಶ್ ಹಾಗೇನೆ ಶಿವು. ಸುಮಾರು ನಾಲ್ಕು ಎಕರೆಯಷ್ಟು ಜಮೀನನ್ನ ಹೊಂದಿದ್ದಾರೆ. ಅಲ್ಲಿ ಅವರು ಅಡಿಕೆ, ಮೆಕ್ಕೆಜೋಳ ಹೀಗೆ ಬೇರೆ ಬೇರೆ ಬೆಳೆಗಳನ್ನ ಬೆಳೆದು ಜೀವನವನ್ನ ನಡೆಸ್ತಾ ಇದ್ದಾರೆ. ಆದ್ರೆ balu belagundi ಮಾತ್ರ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಯರಗಟ್ಟಿ ಅನ್ನೋ ಗ್ರಾಮದಲ್ಲಿ ವಾಸ ಇದ್ದಾರೆ. ಅವರು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ, ಆರ್ಕೆಸ್ಟ್ರಾಗಳಲ್ಲಿ, ಶೂಟಿಂಗ್ಗಳಲ್ಲಿ ಭಾಗವಹಿಸ್ತಾ ಇರೋ ಕಾರಣ ಆ ಗ್ರಾಮದಲ್ಲಿ ಅವರು ಶಿಫ್ಟ್ ಆಗಿ ಅಲ್ಲೇ ವಾಸ ಇದ್ದಾರೆ. ಇನ್ನು ಅವರ ಪತ್ನಿ ಮಾಲಾಶ್ರೀ ಅವರು ಕೂಡ ಅದೇ ಗ್ರಾಮದವರು. ಹಾಗಾಗಿ ಇಬ್ರು ಅಲ್ಲಿ ವಾಸ ಇದ್ದಾರೆ. ಉಳಿದಂತೆ ಅವರ ಕುಟುಂಬದವರು ಹಾವೇರಿ ಜಿಲ್ಲೆಯಲ್ಲಿ ವಾಸ ಇರ್ತಾರೆ. ಅಲ್ಲಿಗೆ ಬರ್ತಾ ಹೋಗ್ತಾ balu belagundi ಇರ್ತಾರೆ. ಇನ್ನು balu belagundi ಅವರಿಗೆ ಆರಂಭದಿಂದಲೂ ಕೂಡ ಮನೆಯಲ್ಲಿ ಕಷ್ಟ ಅನ್ನೋ ಪರಿಸ್ಥಿತಿ ಏನು ಇರಲಿಲ್ಲ. ಆರ್ಥಿಕವಾಗಿ ಅವರು ಸಬಲರಾಗಿದ್ರು. ಸುಮಾರು ನಾಲ್ಕು ಎಕರೆ ಜಮೀನಿನಲ್ಲಿ ಅವರು ಕೃಷಿಯನ್ನ ಮಾಡ್ತಾ ಇದ್ರು. ಇವತ್ತಿಗೂ ಕೂಡ balu belagundi ಅವರ ತಂದೆ ರಾಯಪ್ಪ ಅವರು ಸುಮಾರು ಐನೂರರಿಂದ ಆರ್ನೂರು ಕುರಿಗಳನ್ನ ಸಾಕ್ತಾ ಇದ್ದಾರೆ. ಆರ್ಥಿಕವಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ ಇಂದಿನ ಸ್ಥಿತಿಯಲ್ಲಿ. ಹಿಂದೆ ಒಂದಷ್ಟು ಕಷ್ಟ ಇದ್ರೂ ಕೂಡ ಇವತ್ತಿನ ಸ್ಥಿತಿಯಲ್ಲಿ ಅವರು ತುಂಬಾನೇ ಚೆನ್ನಾಗಿದ್ದಾರೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಉತ್ತರ ಕನ್ನಡ ಭಾಗದಲ್ಲಿ ಎಷ್ಟೇ ಆಸ್ತಿ ಇದ್ರು, ಎಷ್ಟೇ ಅಂತಸ್ತಿದ್ರು ಕೂಡ ಅವರು ಮನೆಗಳಿಗೆ ಜಾಸ್ತಿ ವ್ಯಯ ಮಾಡೋದಿಲ್ಲ. ಸಿಂಪಲ್ ಆದಂತಹ ಮನೆಯಲ್ಲಿ ವಾಸ ಇರ್ತಾರೆ. ಅದೇ ರೀತಿ balu belagundi ಅವರು ಕೂಡ ಒಂದು ಸಿಂಪಲ್ ಆದಂತಹ ಮನೆಯಲ್ಲಿ ವಾಸ ಇದ್ದಾರೆ. ಇವತ್ತಿಗೂ ಕೂಡ ಅವರ ತಂದೆ ಹಾಗೇನೆ ಅವರ ಇಬ್ಬರು ಅಣ್ಣಂದಿರು ಜಮೀನಲ್ಲಿ ಕೆಲಸ ಮಾಡ್ತಾ ಅದರಿಂದ ಬರ್ತಾ ಇರುವಂತಹ ಆದಾಯದಲ್ಲಿ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಇನ್ನು balu belagundi ಅವರ ಯೂಟ್ಯೂಬ್ ಅನ್ನ ನೋಡಿದ್ರೆ, ಅದರಲ್ಲಿರುವಂತಹ ವ್ಯೂಸ್ ಅನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಅವರ ಇನ್ಕಮ್ ಯಾವ ರೇಂಜ್ಗೆ ಇರ್ಬೋದು ಅಂತ.
ಜಸ್ಟ್ ಮೂರನೇ ಕ್ಲಾಸ್ ಓದಿರುವಂತಹ balu belagundi ತಮ್ಮ ಯೂಟ್ಯೂಬ್ ವಾಹಿನಿಯ ಸಂಪಾದನೆಯ ಮೂಲಕವೇ ತಾರ್ನ ಒಡೆಯ ಆಗಿದ್ದಾರೆ. ಇತ್ತೀಚೆಗಷ್ಟೇ ಅವರು ತಾರನ್ನ ಖರೀದಿ ಮಾಡಿದ್ರು. ಅದನ್ನ ಅವ್ರು ನೀವು ಅವರ ಯೂಟ್ಯೂಬ್ ವಾಹಿನಿಯ ಒಂದಿಷ್ಟು ಶಾರ್ಟ್ಸ್ ಅಲ್ಲಿ ಗಮನಿಸಬಹುದಾಗಿದೆ. ಇನ್ನು ಈಗಾಗಲೇ ಹೇಳಿದ್ದೀವಿ ನಾವು, ಮಾಲಾಶ್ರೀ ಅವರನ್ನ ಪ್ರೀತಿಸಿ balu belagundi ಅವರು ವಿವಾಹ ಆಗ್ತಾರೆ. ಕಲಾಸಿಂಚನ ಅನ್ನೋ ಆರ್ಕೆಸ್ಟ್ರಾ ಟೀಮ್ ನಲ್ಲಿ ಇಬ್ರು ಕೂಡ ಹಾಡ್ತಾ ಇರ್ತಾರೆ. ಕಲಾಸಿಂಚನ ಉತ್ತರ karnataka ದಲ್ಲಿ ನಂಬರ್ ಒನ್ ಆರ್ಕೆಸ್ಟ್ರಾ ಆಗಿ ಗುರುತಿಸಿಕೊಂಡಿದೆ. ಈ ಟೀಮ್ ನಲ್ಲಿ ಇಬ್ರು ಹಾಡ್ತಾ ಇರ್ತಾರೆ. ಇದೇ ಟೀಮ್ ನಲ್ಲಿ ಇಬ್ಬರ ಮಧ್ಯೆ ಪ್ರೀತಿ ಮೂಡಿ ಅವರು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಹಾಗಂತ ಇವರ ಮದುವೆಯನ್ನು ಈಸಿಯಾಗಿ ನಡೀಲಿಲ್ಲ. ಆರಂಭದಲ್ಲಿ ಮದುವೆಗೆ ಮನೆಯವರಿಂದ ಒಂದಷ್ಟು ಅಡ್ಡಿ ಇದ್ರೂ ಕೂಡ ಕೊನೆಗೆ ಮನೆಯವರನ್ನ ಒಪ್ಪಿಸಿ ಮಾಲಾಶ್ರೀ ಅವರನ್ನ balu belagundi ಅವರು ವಿವಾಹ ಆಗ್ತಾರೆ. ವಿವಾಹ ಆದ ಬಳಿಕ ಇಬ್ರು ಕೂಡ ಇದೀಗ ಬೆಳಗಾವಿಯ ಸವದತ್ತಿ ತಾಲೂಕಿನ ಯರ್ರಗಟ್ಟಿಯಲ್ಲಿ ವಾಸ ಇದ್ದಾರೆ. ಇವತ್ತಿಗೂ ಕೂಡ ಕೆಲವೊಂದು ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಲ್ಲಿ ಮಾಲಾಶ್ರೀ ಹಾಗೇನೆ balu belagundi ಜೊತೆಯಾಗಿ ಹಾಡ್ತಾರೆ. ಇಬ್ಬರ ಹಾಡಿಗೆ ಸಾಕಷ್ಟು ಡಿಮ್ಯಾಂಡ್ ಇದೆ. ಇನ್ನು ಡೈಮಂಡ್ ಕ್ವೀನ್ ಅಂತಲೇ ಕರೀತಾರೆ ಉತ್ತರ karnataka ಭಾಗದಲ್ಲಿ ಮಾಲಾಶ್ರೀ ಅವರನ್ನ. ಮಾಲಾಶ್ರೀ ಗವನಾಳೆ ಅವರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಅದರಲ್ಲೂ ಕೂಡ ಪರಸ್ಪರ ವಿವಾಹದ ಬಳಿಕ ಇಬ್ಬರ ಡಿಮ್ಯಾಂಡ್ ಇನ್ನಷ್ಟು ಜಾಸ್ತಿ ಆಗಿದೆ. ಇಬ್ರು ಸಾಕಷ್ಟು ಕಾರ್ಯಕ್ರಮದಲ್ಲಿ ಜೊತೆಯಾಗಿ ಹಾಡಿದ್ದಾರೆ. ಸದ್ಯಕ್ಕೆ ಅವರ ಕುಟುಂಬ ತುಂಬಾನೇ ವೆಲ್ ಸೆಟಲ್ಡ್ ಆಗಿದೆ. ಆರಂಭದಲ್ಲಿ ಒಂದಿಷ್ಟು ಕಷ್ಟ ಇದ್ರೂ ಕೂಡ ಇವತ್ತು balu belagundi ಅವರು ಯಾವ ರೇಂಜ್ಗೆ ಸದ್ದು ಮಾಡ್ತಿದ್ದಾರೆ ಅನ್ನೋದು ಗೊತ್ತೇ ಇದೆ. ಇವತ್ತು ಆರ್ಥಿಕವಾಗಿ ಕೂಡ balu belagundi ಸಬಲರಾಗಿದ್ದಾರೆ. ಯೂಟ್ಯೂಬ್ ವಾಹಿನಿಯಿಂದಲೂ ಕೂಡ ಒಳ್ಳೆ ಇನ್ಕಮ್ ಬರ್ತಾ ಇದೆ. ಹಾಗೆ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರಿಂದಲೂ ಕೂಡ ಸಾಕಷ್ಟು ಇನ್ಕಮ್ ಬರ್ತಾ ಇರೋದ್ರಿಂದ ವೆಲ್ ಸೆಟಲ್ಡ್ ಆಗಿದ್ದಾರೆ. balu belagundi ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಅಂದ್ರೆ saregamapa ಕಾರ್ಯಕ್ರಮದಲ್ಲಿ ಬಂದ ಬಳಿಕ ಅವರ ಊರಲ್ಲೂ ಕೂಡ ಅವರಿಗೆ ಹೆಚ್ಚು ಗೌರವ ಸಿಗ್ತಾ ಇದೆಯಂತೆ. ಅಲ್ಲದೆ ಇದೀಗ ಅವರ ತಂದೆ ತಾಯಿಯನ್ನು ಕೂಡ ಜನ ಸೆಲೆಬ್ರಿಟಿ ಅನ್ನೋ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಅಂತ ಖುಷಿಯಿಂದ ಅವರ ತಂದೆ ಹೇಳ್ಕೊಳ್ತಾ ಇದ್ರು. ರಾಯಪ್ಪ ಅವರು ಅವರ ತಂದೆ, ಅವರಿಗೂ ಕೂಡ ಮಗನನ್ನ ಈ ರೀತಿ ನೋಡೋದು ತುಂಬಾ ಖುಷಿಯಾಗಿದೆಯಂತೆ. ಮಗನ ಅಭಿಮಾನಿಯಂತೆ, ಅವರ ತಂದೆಯವರ ಮಗನ ಅಭಿಮಾನಿಯಂತೆ. ಕೆಲವೊಂದು ಸಾಂಗ್ಗಳು ನನಗೆ ತುಂಬಾ ಇಷ್ಟ. ಅದರಲ್ಲೂ ಲಂಗ ದಾವಣಿ ಸಾಂಗ್ ಇರ್ಬೋದು ಅಥವಾ ಕುಣಿತಾಳ ಹಾಡು, ಆ ಸಾಂಗ್ ನಂಗೆ ತುಂಬಾ ಇಷ್ಟ. ಪದೇ ಪದೇ ಆ ಹಾಡನ್ನ ನಾನು ಕೇಳ್ತಾ ಇರ್ತೀನಿ. ಆತನ ಸಂಗೀತಕ್ಕೆ ನಾವು ಸಪೋರ್ಟ್ ಮಾಡಿದ್ರಿಂದ ಇವತ್ತು ಆತ ಇಷ್ಟು ಎತ್ತರಕ್ಕೆ ಹೋಗಿದ್ದಾನೆ, ಇಷ್ಟು ದೊಡ್ಡ ವೇದಿಕೆಗೆ ಹೋಗಿದ್ದಾನೆ, ಅದಕ್ಕೆ ನಮ್ಗೆ ಅಭಿಮಾನ ಇದೆ, ಖುಷಿ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗೇನೆ ಅವರ ಅಣ್ಣ ಶಿವು ಅವರು ಕೂಡ ಮಾತಾಡ್ತಾ ಹೇಳ್ತಾ ಇದ್ರು, ನನ್ನ ಸಹೋದರ ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನಂಗೆ ಖುಷಿ ಇದೆ. ಆರಂಭದಿಂದಲೂ ಕೂಡ ಅವನಿಗೆ ಕುರಿ ಕಾಯೋದ್ರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ, ಅವನಿಗೆ ಸಂಗೀತದ ಕಡೆಗೆ ಒಲವಿತ್ತು, ಹಾಗಾಗಿ ಅವನು ಹೋಗ್ಲಿ ಅಂತ ಬಿಟ್ಕೊಟ್ವಿ. ನಮಗ್ ಕಷ್ಟ ಆದ್ರೂ ಕೂಡ ಅವನಿಗೆ ಕಷ್ಟ ಆಗ್ಬಾರ್ದು, ಅವನು ಸಾಧನೆ ಮಾಡ್ಲಿ ಅಂತ ಅವನಿಗೆ ಸಪೋರ್ಟ್ ಮಾಡಿ ಮನೆಯ ಜವಾಬ್ದಾರಿಗಳನ್ನ ನಾವು ತಗೊಂಡ್ವಿ. ನಾವು ಅವತ್ತು ಅವನಿಗೆ ಸಪೋರ್ಟ್ ಮಾಡಿದ ಪರಿಣಾಮ ಇವತ್ತು ಅವನು ಅಷ್ಟು ದೊಡ್ಡ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಯ್ತು. ಅವನ ಬಗ್ಗೆ ನಮ್ಗೆ ಖುಷಿ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಹೀಗೆ ಮೂರನೇ ಕ್ಲಾಸ್ ಓದಿದಂತಹ ಹುಡುಗ ಇವತ್ತು balu belagundi ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂದ್ರೆ ಒಂದಷ್ಟು ಜನರಿಗೆ ಕೆಲಸ ಕೊಡುವ ರೇಂಜಿಗೆ ಅವರು ಬೆಳೆದು ನಿಂತಿದ್ದಾರೆ. ಒಂದಷ್ಟು ಗಾಯಕರಿಗೆ ಅವಕಾಶ ಕೊಟ್ಟಿದ್ದಾರೆ, ಒಂದಷ್ಟು ಮ್ಯೂಸಿಕ್ ಟೀಮ್ಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಅವರನ್ನ ನಂಬಿಕೊಂಡು ಒಂದಷ್ಟು ಇವತ್ತು ಕುಟುಂಬಗಳು ಜೀವನ ಸಾಗಿಸುವ ಹಂತಕ್ಕೆ balu belagundi ನಿಂತಿದ್ದಾರೆ ಅಂದ್ರೆ ಅವರ ಟ್ಯಾಲೆಂಟ್ ಎಂಥದ್ದು ಅನ್ನೋದು ಗೊತ್ತಾಗತ್ತೆ. ಇಂಥ ಇನ್ನಷ್ಟು ಸಾಧನೆಗಳು balu belagundi ಅವರಿಂದ ಆಗ್ಲಿ ಅನ್ನೋದು ಅವರ ಅಭಿಮಾನಿಗಳ ಹಾರೈಕೆ ಕೂಡ. ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar bakery, Annapurna talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number double nine double zero one four three nine zero seven, eight one nine seven eight zero five nine four five.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.